ಎರಡನೇ ಭಾಗದಲ್ಲಿ ಹೇಳಿದಂತೆ ಎರಡನೇ ಬುಕ್ಕ ರಾಯರ ನಂತರ ಮತ್ತೊಬ್ಬ ವೀರ ಅರಸ ಬಂದನು, ಅವನೇ ಒಂದನೇ ದೇವರಾಯ. ಒಂದನೇ ದೇವರಾಯ ಸುಮಾರು 1406 ರಿಂದ 1422. ಈತನು 1406ರಲ್ಲಿ ರಾಯಚೂರಿನ ಸುವರ್ಣ ಕಾರಣಗಳಾದ ಪಾರ್ಥಳನ್ನ ಪಡೆಯಲು ಬಹಮನಿಯ ಮನೆತನದ ಫಿರೋಜನೊಂದಿಗೆ ಹೋರಾಟ ಮಾಡಿದರೂ ಅವನಿಗೆ ಪಾರ್ಥನ ಪಡೆಯಲು ಆಗಲಿಲ್ಲ. ಫಿರೋಜ್ ಶಾ ಮತ್ತು ಒಂದನೇ ದೇವರಾಯನೊಡನೆ ಆದ ಯುದ್ಧ ಅಕ್ಕಸಾಲಿಗ ಯುದ್ಧವಾಗಿದೆ. ಈತನಿಗೆ ಟರ್ಕಿ ದೇಶದ ಬಿಲ್ಲ ವಿದ್ಯೆಯಲ್ಲಿ ಅಪಾರ ಆಸಕ್ತಿ ಇರುವುದರಿಂದ ಸೈನಿಕರಿಗೆ ಆ ಬಿಲ್ಲ ವಿದ್ಯೆಯನ್ನ ಕಲಿಸಲು ಅದರಲ್ಲಿ ನೈಪುಣ್ಯತೆ ಹೊಂದಿದವರನ್ನ ನೇಮಕ ಮಾಡಿದನು. ಈತನ ಆಸ್ಥಾನಕ್ಕೆ 1422ರಲ್ಲಿ ಇಟಲಿ ದೇಶದ ನಿಕೋಲೊ ಕೊಂಟಿ ಎಂಬುವನು ಭೇಟಿ ನೀಡಿದನು. ಇವನ ನಂತರ ವಿಜಯರಾಯ ಎಂಬುವನ ಆಳ್ವಿಕೆಯನ್ನು ಮಾಡಿದನು. ಎರಡನೇ ದೇವರಾಯ ಅಥವಾ ಪ್ರೌಢದೇವರಾಯ 1424 ರಿಂದ 1446. ಈತನು ಸಂಗಮ ವಂಶದ ಕೊನೆಯ ಪ್ರಸಿದ್ಧ ದೊರೆ. ಈತನ ತಂದೆ ವಿಜಯರಾಯ ಈತನನ್ನ ಗಜ ಬೇಟೆಗಾರ ಪ್ರೌಢ ದೇವರಾಯ ಎಂಬ ಬಿರುದು ನಿಂದ ಕರೆಯುತ್ತಿದ್ದರು. ಈತನ.